ಅವ್ರಿಗ ನಮಸ್ಕಾರ ಕೊಡದೆ.
ಹಾಂ.
ನಮಸ್ಕಾರ ಸಾರ್, ನೀವೊಂದ್ ನಮಸ್ಕಾರ ಮಾಡ್ಬಿಟ್ಟಿರಾ?
ನಮಸ್ಕಾರ ಸರ್. ಚಿಕ್ಕ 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 ವಯಸ್ಸಿನಿಂದ.
ಚಿಕ್ಕ ವಯಸ್ಸಿಂದ ಹಿಂಗೆ.
ಬಿಸಿಲು ಬರೆಯೋದ್ರಿಂದ ಏನೂ ಇಲ್ಲ, ಏನು ಸಿಗೋದಿಲ್ಲ.
ಹಾ, ಏನು ಸಿಗಲ್ಲ. ಹಾ
5 ಲೀಟ್ರು ಪುರಿ, 5 ಲೀಟ್ರು ಖಾರ, 5 ಲೀಟ್ರು ನೀರು, ನಾನು ಒಬ್ಬನೇ ತಿಂತೀನಿ ಅಂತ ಪಂತ ಕಟ್ಟಿದ್ದ.
ಹಾ ಹಾ, ನೀರು. ಓಹೋ, ಹೆಣ್ಣೊಂದ್ ಕಡೆ ಏನಾದ್ರೂ ಒಲವಿದ್ಯಾ?
ಇಲ್ಲ ಇಲ್ಲ.
ಹೆಣ್ಣಿನ ಕಡೆ ಒಲವಿಲ್ಲ. ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳಿಗೆ ಈ ನಿಮ್ಮ Degreeholder2021 ಮಾಡ್ತಕ್ಕಂತ ನಮಸ್ಕಾರ. ಗೆಳೆಯ ನೀ ಹೆಂಗಿದ್ಯಾ ಯೂಟ್ಯೂಬ್ ಚಾನೆಲ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಾನ್ ಮಾಡ್ತಿರೋ ಈ ಒಂದು ಹೊಚ್ಚ ಹೊಸ ಪ್ರಯತ್ನಕ್ಕೆ ನೀವು ಕೊಡ್ತಾ ಇರ್ತಕ್ಕಂತ ಸಪೋರ್ಟ್, ಬೆಂಬಲ ತುಂಬಾನೇ ಅದ್ಭುತವಾಗಿದೆ. ಈ ಒಂದು ಬೆಂಬಲ ಹೀಗೆ ಮುಂದುವರಿಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಈ ದಿನದ ವಿಶೇಷ ವ್ಯಕ್ತಿ, ನನ್ನ ಗೆಳೆಯನ ಪರಿಚಯನ ನಿಮ್ಗೆ ಮಾಡ್ಕೊಡ್ತೀನಿ. ಈ ನನ್ನ ಗೆಳೆಯ ವಿಶೇಷದಲ್ಲೇ ವಿಶೇಷವಾದ ವ್ಯಕ್ತಿ. ಈ ಗೆಳೆಯ ನನಗೆ 2010 ಅಂತಂದ್ರೆ ನಾನು 6ನೇ ಕ್ಲಾಸ್ ಇದ್ದಾಗ ಇಂದಾನು ನನಗೆ ಗೊತ್ತಿರ್ತಕ್ಕಂತ ಗೆಳೆಯ. ಅವತ್ತಿಂದ ಇವತ್ತಿನವರೆಗೂ ಕೂಡ ಅವನು ನನ್ನನ್ನ ಅವತ್ತು ಹೆಂಗ್ ಮಾತಾಡಿಸ್ತಿದ್ದ, ಇವತ್ತು ಕೂಡ ಅದೇ ರೀತಿ ಮಾತಾಡಿಸ್ತಾನೆ. ವಯಸ್ಸಾದ ಅಪ್ಪ ಅಮ್ಮನಿಗೆ ಇವನೇ ಆಧಾರ ಸ್ತಂಭ. ವಿದ್ಯೆ ತಲೆಗತ್ಲಿಲ್ಲ ಅಂದ್ರೂ ಕೂಡ ಅಪ್ಪ ಅಮ್ಮನ್ನ ನೋಡ್ಕೊಳ್ತಾ ಇರ್ತಕ್ಕಂತ ವೀರ ಮಗ ಧೀರ. ಅವನ್ ಯಾರು ಅಂತ ತಿಳಿಸ್ತೀನಿ, ದಯವಿಟ್ಟು ಬನ್ನಿ. ಕುಮಾರಸ್ವಾಮಿ ನಮಸ್ಕಾರ. ಕುಮಾರಸ್ವಾಮಿ ಸ್ನೇಹಿತರೆ, ಇವರೇ ನನ್ನ ಸ್ನೇಹಿತ ಕುಮಾರ ಅಂತೇಳಿ. ಇವರ ಗ್ರಾಮ ಬಂದು ಹೊಸಗಾವಿ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿಯ ಗ್ರಾಮದ ಯುವಕ ಕುಮಾರಸ್ವಾಮಿ. ನಿಮ್ಮ ಒಂದು ಸಣ್ಣ ಪರಿಚಯವನ್ನ ನಮ್ಮ ವೀಕ್ಷಕ ಮಹಾಪ್ರಭುಗಳಿಗೆ ತಿಳಿಸ್ಕೊಡಿ.
ಕುಮಾರ.
ನಿಮ್ಮ ಅಪ್ಪನ ಹೆಸರು?
ಪೂಜಾರಿ ಚನ್ನಪ್ಪ.
ಅಮ್ಮನ ಹೆಸರು?
ಶಿವಮ್ಮ.
ಶಿವಮ್ಮ.
ಹಾಂ.
ನಿಮ್ಮಮ್ಮನ ಹೆಸರು ಶಿವಮ್ಮನಾ?
ಹಾಂ ಹಾಂ.
ಕುಮಾರಸ್ವಾಮಿ, ನಿಮ್ಗೆ ಅಣ್ಣ ತಮ್ಮ ಯಾರಾದ್ರೂ ಅವರ?
ಅಣ್ಣ ರವಿ.
ಅಣ್ಣ, ಸ್ವಂತ ಅಣ್ಣ ಇದ್ದಾನಾ?
ಹಾಂ.
ಕುಮಾರನ್ ಬಗ್ಗೆ ನಿಮ್ಗೆ ತಿಳಿಸ್ಬೇಕು ಅಂತ ನನ್ಗೆ ತುಂಬಾ ದಿನದಿಂದ ಅನಿಸ್ತಾ ಇತ್ತು. ಏನಕ್ಕೆ ಅಂತಂದ್ರೆ ಕುಮಾರ ಒಬ್ಬ ವಿಕಲಚೇತನ ಹುಡುಗ. ಅದು ಬರೀ ಅವನ ದೇಹಕ್ಕೆ ಮಾತ್ರ, ಅವನ ಮನ್ಸಿಗೆ ಯಾವತ್ತೂ ಆ ವಿಕಲಚೇತನತೆ ಕಾಡಿಲ್ಲ. ಏನಕ್ಕೆ ಅಂತಂದ್ರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ಕುಮಾರನ ಬಗ್ಗೆ ಮತ್ತೆ ಕುಮಾರನ ಆತ್ಮವಿಶ್ವಾಸದ ಬಗ್ಗೆ ನಿಮಗ್ ತಿಳಿಯುತ್ತೆ. ಎಷ್ಟೋ ಜನ ಕೈ ಕಾಲ್ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಭಿಕ್ಷೆ ಬೇಡ್ತಿರ್ತಾರೆ. ಆದ್ರೆ ನನ್ ಕುಮಾರ ವಿಕಲಚೇತನ ವ್ಯಕ್ತಿ ಆಗಿದ್ರು ಕೂಡ ಇವತ್ತು ಅವನದೇ ಆದ ಕಾಲ್ ಮೇಲೆ ನಿಂತ್ಕೊಂಡು ಅವ್ರ ತಂದೆ ತಾಯಿನ ನೋಡ್ಕೊಳ್ತಾ ಇದ್ದಾನೆ. ಕುಮಾರಸ್ವಾಮಿ, ನೀನ್ ಏನ್ ಓದಿದ್ಯಾ, ಯಾವ್ಯಾವ ಸ್ಕೂಲಲ್ಲಿ ಓದಿದ್ಯಾ ಅನ್ನೋದೆಲ್ಲ ನನಗ್ ಗೊತ್ತು, ಓಕೆನಾ?
ಹ್ಞೂ ಹ್ಞೂ
ಇವರು ನಮ್ಮ ವೀಕ್ಷಕ ಮಹಾಪ್ರಭುಗಳು. ನಿನ್ ವಿಡಿಯೋನ ಇವಾಗ ನಾವು ಮಾಡ್ತಿರೋ ವಿಡಿಯೋನ ಯಾರ್ಯಾರು ನೋಡ್ತಾರೆ ಅವ್ರಿಗೆ ನಿನ್ ಬಗ್ಗೆ ಗೊತ್ತಿಲ್ಲ, ನೀನ್ ಏನ್ ಓದಿದ್ಯಾ, ಇವಾಗ ಏನ್ ಮಾಡ್ಕೊಡ್ತಿದ್ಯಾ ಅಂತ.
ಹ್ಞೂ ಹಾಂ ಹಾಂ ಹಾಂ.
ಸೊ ಏನ್ ಓದಿದ್ಯಾ ನೀನು? ಎಷ್ಟನೇ ಕ್ಲಾಸ್ ಗಂಟ ಓದಿದ್ಯಾ?
ನಾನು 9ನೇ ಕ್ಲಾಸ್ ಗಂಟ ಓದಿದೆ.
9ನೇ ಕ್ಲಾಸ್ ಗಂಟ ಓದ್ದೆ.
ಹ್ಞೂ.
10ನೇ ಕ್ಲಾಸ್ ಎಕ್ಸಾಮ್ ನೀನ್ ಬರೀಲಿಲ್ವಾ ನೀನು?
ಇಲ್ಲ.
ಎಲ್ಲೆಲ್ಲಿ ಓದಿದ್ದೆ ನೀನು? ಸಿಸ್ವಾರಕ್ಕೆ ಹೋಯ್ತಿದ್ದ ಮೊದ್ಲು?
ಸಿಸ್ಸಕ್ಕೆ ಹೋಯ್ತಿದ್ದೆ.
ಸಿಸ್ವಾರಕ್ಕೆ ಹೋಯ್ತಿದ್ದೆ, ಓಕೆ.
ಹ್ಞೂ.
1ನೇ ಕ್ಲಾಸಿಂದ 5ನೇ ಕ್ಲಾಸ್ ಎಲ್ಲಿ ಓದ್ದೆ?
5ನೇ ಕ್ಲಾಸ್ ಇಲ್ಲೇ.
ಪ್ರೈಮರಿ ಸ್ಕೂಲಲ್ಲಿ 7ನೇ ಕ್ಲಾಸ್ ವರ್ಗುವೆ.
ಹಾಂ ಹಾಂ.
10ನೇ ಕ್ಲಾಸ್ ವರ್ಗುವೆ
10ನೇ ಕ್ಲಾಸ್ ಇಲ್ಲೇ ಇಲ್ಲೇ.
ಎಲ್ಲಿ? ಹೊಸಕಾವಿ ಹೈಸ್ಕೂಲಲ್ಲಿ.
ಹಾಂ.
ಹೆಂಗಿತ್ತು ಅವಾಗ ಓದೋ ಒಂದು ಟೈಮಲ್ಲಿ ಎಲ್ಲ? ನಿಂಗೆ ಏನಾದ್ರು ಅರ್ಥ ಆಯ್ತಿತ್ತ ಓದೋದು ಅಥವಾ ಸುಮಾರಾಗಿ ಅರ್ಥ ಆಯ್ತಿತ್ತು?
ಸುಮಾರು ಸುಮಾರು ಆಯ್ತು. ಹಾಂ
ಇವಾಗ ನೀನ್ ಹೆಸರು ಗಿಸ್ರು ಬರೆಯೋದಕ್ ಬರ್ತದೆ, ಬರ್ತದಲ್ಲ?
ಹಾಂ. ಸುಮಾರು ಬರ್ತದೆ.
ಸುಮಾರಾಗಿ ಬರ್ತದೆ.
ಹಾಂ
ಅಪ್ಪ ಅಮ್ಮನ ಹೆಸರು ನಿಮ್ಮ ಹೆಸರು ಬರೆಯೋದಕ್ಕೆ ಬರ್ತದೆ.
ಹಾಂ.
ಕುಮಾರಸ್ವಾಮಿ, ಇವಾಗ ನಾನು ಹೇಳ್ದೆ ನೀವು ವಿಕಲಚೇತನ ಅಂತ, ದಯವಿಟ್ಟು ಮನ್ಸಿಗೆ ತಗೋಬೇಡ ನೀನು, ಓಕೆನಾ? ನೀನ್ ಯಾವತ್ತಿದ್ರು ನನ್ನ ಸ್ನೇಹಿತ.
ಆಯಿತು ಆಯಿತು. ಹಾಂ ಹಾಂ.
ನೀನ್ ಚೆನ್ನಾಗಿರೋ ಚೆನ್ನಾಗಿಲ್ದೆ ಅವರು ಯಾವತ್ತೂ ನೀನ್ ನನ್ನ ಸ್ನೇಹಿತನೆ. ನಿನ್ಗೆ ಈ ಒಂದು ಸಮಸ್ಯೆ ಚಿಕ್ಕ ವಯಸ್ಸಿಂದನೂ ಇದೆಯಾ ಅಥವಾ ಬೆಳೀತಾ ಬೆಳೀತಾ ಬಂದಿರೋದಾ?
ಚಿಕ್ಕ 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 ವಯಸ್ಸಿನಿಂದ.
ಚಿಕ್ಕ ವಯಸ್ಸಿಂದನೂ ಹಿಂಗೆ ಐತೆ,
ಮಧ್ಯದಿಂದ.
ಮಧ್ಯದಿಂದ.
ಹಾಂ, ಚೆನ್ನಾಗಿದೆ.
ಚಿಕ್ಕ ವಯಸ್ಸಲ್ಲೆಲ್ಲ ಚೆನ್ನಾಗೇ ಇದ್ದೆ, ಉಡ್ತಾ ಇದ್ದಾಗ ಚೆನ್ನಾಗಿದ್ದೆ.
ಉತ್ತರದಾಗ ಚೆನ್ನಾಗಿದೆ. ಮಧ್ಯ.
ಹ್ಮ್ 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 ಮಧ್ಯೆ ಮಧ್ಯೆ ಬೆಳೀತಾ ಬೆಳೀತಾ ಈ ತರ ಆಯ್ತು.
ಹಾಂ.
ಕುಮಾರಸ್ವಾಮಿ, ನಿಮ್ಗೆ ಏನಾದ್ರು ಇನ್ಶಿಲ್ ಗಿನ್ಶಿಲ್ ಇದೆಯಾ?
ಇಲ್ಲ, ಏನಿಲ್ಲ.
ಇನ್ಶಿಲ್ ಏನಿಲ್ಲ. ಅವಾಗ್ಲಿಂದನೂ ಕುಮಾರ, ಕಾಲಿ ಕುಮಾರ.
ಹಾಂ.
ಕಾಲಿ ಕುಮಾರ ಅಂತಂದ್ರೆ ನೀವು ನೋಡಿರ್ಬೋದು, ಮಂಡ್ಯ DC ಒಬ್ರು ಅವ್ರೆ, ಅವ್ರ ಹೆಸರು ಕಾಲಿ ಕುಮಾರ ಅಂತ. ಕುಮಾರ ಅನ್ನೋ ಅಂತ ವ್ಯಕ್ತಿಗಳು, ಕುಮಾರ ಅಂತ ಯಾರು ಹೆಸರಿಟ್ಕೊಂಡಿದ್ದಾರೋ ನಿಜಕ್ಕೂ ಕೂಡ ಅವರ ಆತ್ಮಸ್ಥೈರ್ಯ ಒಂದು ಬೇರೆ ಮಟ್ಟದಲ್ಲೇ ಇರುತ್ತೆ. ಅದಕ್ಕೆ ಒಂದು ಪ್ರಮುಖ ಉದಾಹರಣೆ ನಮ್ ಕುಮಾರಸ್ವಾಮಿ. ಕುಮಾರಸ್ವಾಮಿ, ಇವಾಗ ನೀನು ಏನ್ ಮಾಡ್ಕೊಂಡಿದ್ದಿ ಊರಲ್ಲಿ?
ಮಾಮೂಲಿ ಹಾಲು ಕುರಿ.
ಆಡು ಕುರಿ ಮೇಯ್ಸ್ಕೊಂಡಿದ್ದೆ.
ಹ್ಞೂ.
ಈ ಕುರಿಗಳು ನಮ್ಮ ಕುಮಾರಸ್ವಾಮಿ ಕುರಿಗಳು. ಹಾ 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 ವ್ಯವಸಾಯ ಗಿವ್ಸಾಯ ಏನಾದ್ರು ಮಾಡಾರ?
ಗದ್ದೆ ಗದ್ದೆ ನಾಟಿ ನಾಟಿ ಮಾಡ್ತೀವಿ.
ನಾಟಿ ಮಾಡ್ತಿದ್ದೆ.
ಹ್ಞೂ.
ಹಾ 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 ಭತ್ತ ಗಿತ್ತ ಏನಾದ್ರು ನೆಟ್ಟಿದ್ಯಾ ಈ ಸಲ?
ಹಾಂ ಹಾಂ, ಮಾಡ್ತೀವಿ.
ಭತ್ತ ನೆಟ್ಟಿದ್ದೆ.
ಹಾಂ.
ಹಾ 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 ಎಷ್ಟು ಎಕರೆ ಇದ್ದದು?
ಒಂದು 20 ಗುಂಟೆ ಇದೆ.
ಒಂದ್ 20 ಕುಂಟೆ ಅದೇ.
ಹ್ಞೂ.
ಹಾ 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 ಹಾಲ್ಗಿಲ್ ಕರ್ಕೊಂಡ್ಬಂದ್ ಮಾಡಿಸ್ತಿದ್ದಿ.
ಹಾಂ.
ಇವಾಗ ಅಪ್ಪ ಅವ್ವ ಏನ್ ಮಾಡ್ಕೊಂಡವ್ರೆ?
ಅಪ್ಪ ಮನೆಯಲ್ಲೇ ಇರ್ತಾರೆ.
ಮನೇಲೇ ಇರ್ತಾರೆ.
ಹಾಂ.
ಅಪ್ಪ ಆರೋಗ್ಯವಾಗ ಅವ್ರ?
ಅಪ್ಪ ಒಂಚೂರು ಕೊಟ್ಬಿಟ್ಟಾರೆ.
ಲಕ್ಕ ಹೊಡೆದ್ಬಿಡ್ತಾ?
ಹ್ಞೂ.
ಹಾ ಹಾ ಯಾವಾಗ ಹೊಡೆದಿದ್ದು ಲಕ್ಕ?
ಅದೇ ಸಂಕ್ರಾಂತಿ ಹಬ್ಬ ಕಳ್ಕೊಂಡು ಐತೆ.
ಕಳ್ಕೊಂಡಾಯ್ತು. ಹಾ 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 ಇವಾಗ ನಿಮ್ ಮನೆಗೆ ನೀನೇ ಆಧಾರ ಸ್ತಂಭ, ನೀನೇ ಆಧಾರ ಸ್ತಂಭ.
ಹಾಂ ಹಾಂ, ನಾನೇ. ಹಾಂ.
ನಿನ್ ಬಿಟ್ರೆ ಬೇರೆಯವ್ರು ಯಾರು ಇಲ್ಲ.
ಈಗ ಯಾರೂ ಇಲ್ಲ.
ಹಾ ಹಾ ಅಮ್ಮ ಏನ್ ಮಾಡ್ಕೊಂಡವ್ರೆ?
ಅಮ್ಮ ಮನೆಯಲ್ಲೇ ಇರ್ತಾರೆ.
ಮನೇಲೇ ಇರ್ತಾರೆ, ಅಡ್ಗೆ ಗಿಡ್ಗೆ ಮಾಡ್ಕೊಡ್ತಾರೆ.
ಹಾಂ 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 ಹಾಂ.
ಅವ್ರಾದ್ರೂ ಆರೋಗ್ಯವಾಗ ಅವ್ರಲ್ವಾ? ಆರೋಗ್ಯ ಏನ್ ಸಮಸ್ಯೆ ಏನಿಲ್ಲ.
ಏನಿಲ್ಲ.
ದುಡ್ಡು ಕಾಸಲ್ಲಿ ಹೆಂಗೆ ಕುಮಾರ?
ನಮ್ಮ ಅಪ್ಪ ಅಂತ ಇರ್ತದೆ.
ನಿಮ್ಮಪ್ಪ ನಿಮ್ಮ ಅವನ ಹತ್ರನೇ ಇರ್ತದೆ, ಅವರೇ ನೋಡ್ಕೊಳ್ತಾರೆ ಎಲ್ಲ.
ಕಾಸಿಗೆ ಪಾಸು ಅಪ್ಪ.
ನಿಮ್ಮಪ್ಪ ನಿಮ್ಮ ಅವನೇ ನೋಡ್ಕೊಳ್ಳೋದು.
ಹಾಂ.
ಹಾ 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 ಇವಾಗ ಏನು, ಈಗ ತಿನ್ನೋದಕ್ಕೆ ಉಣ್ಣೋದಕ್ಕೆ ಏನೋ ಸಮಸ್ಯೆ ಇಲ್ವಾ? ಅಥವಾ ಅದಕ್ಕೂ ಏನಾದ್ರು ಸಮಸ್ಯೆ ಇದೆಯಾ?
ಇಲ್ಲ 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 ಇಲ್ಲ, ಏನಿಲ್ಲ ಏನಿಲ್ಲ, ಮನೇಲಿ ಇರ್ತದೆ.
ಏನ್ ಸಮಸ್ಯೆ ಇಲ್ಲ, ನಡೀತದೆ, ಜೀವನ ಚೆನ್ನಾಗಿ ನಡೀತದೆ.
ಹಾಂ.
ಕುಮಾರಸ್ವಾಮಿ, ಇವಾಗ ಕುರಿ ಮೇಯಿಸ್ತಾ ಇದೀನಿ, ಆಡು ಕುರಿ ಅಂತಂದ್ರಲ್ಲ, ಎಷ್ಟಿದಾವು ಆಡು ಕುರಿಗಳು?
ನಮ್ಮ 20.
ನಿಮ್ಮವು 20.
ಹಾಂ.
ಎಲ್ಲ ಕುರಿನೆಯಾ ಆಡಿದವ?
ಅದೇ ಒಂದೇ ಒಂದು ಆಲೆ ಇದೆ.
ಒಂದೇ ಒಂದ್ ಆಡದೆ, ಇನ್ನೆಲ್ಲ ಕುರಿಗಳೆಯ.
ಹುಡುಗರೆ.
ಇವಾಗ ಕುಮಾರಸ್ವಾಮಿ, ನಿನ್ಗೆ ಓದಲ್ಲಿ ಅಂತ ಆಸಕ್ತಿ ಏನ್ ತೋರಿಸ್ಲಿಲ್ಲ.
ಇಲ್ಲ.
ಅದಾದ್ಮೇಲೆ ನೀನು ಡೈರೆಕ್ಟ್ ಆಗಿ ಕುರಿ ಮೇಯ್ಸಕ್ಕೆ ಬಂದ್ಬಿಟ್ಟ, ಬೇರೆ ಕೆಲಸ ಏನು ಮಾಡಕ್ಕೂ ಮನ್ಸು ಬರ್ಲಿಲ್ಲ.
ಹಾಂ ಹಾಂ ಹಾಂ
ಇವಾಗ ಏನಾಯ್ತು ಅದನ್ನ ಮಾಡ್ಕೊಂಡ್ ನಿಂತಿದ್ದೆ.
ಹಾಂ.
ನಿನ್ಗೆ ಯಾವತ್ತು ಅನ್ಸಿಲ್ವಾ ಕುಮಾರಸ್ವಾಮಿ, ನನ್ಗೆ ಈ ತರ ಸಮಸ್ಯೆ ಅದೇ, ನಾನು ಯಾಕೆ ದುಡಿಬೇಕು, ನಾನು ಎಲ್ಲಾರ ತರ ಕುತ್ಕೋಬೇಕು ಅಂತ ಯಾವತ್ತು ಅನ್ಸಿಲ್ವೇ?
ಇಲ್ಲ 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 ಇಲ್ಲ.
ಯಾವತ್ತು ಅನ್ಸಿಲ್ಲ. ದುಡಿಬೇಕು ಯಾವತ್ತು ನೀನು.
ಹಾಂ.
ಇದಕ್ಕೆ ಹೇಳೋದು ಸ್ನೇಹಿತರೆ, ಕುಮಾರಸ್ವಾಮಿ ಒಬ್ಬ ಶ್ರಮಜೀವಿ. ಕುಮಾರಸ್ವಾಮಿ, ನಿಮ್ಮ ದೇಹ ಹಿಂಗಿದೆ ಅಥವಾ ನೀವು ಮಾತಾಡೋ ಶೈಲಿ ಹಿಂಗಿದೆ ಅಂತ ಜನ ಯಾರಾದ್ರೂ ನಿಮ್ಮನ್ನ ಆಡ್ಕೊಳ್ಳೋದು ಅದನ್ನೆಲ್ಲ ಏನಾರ ಮಾಡ್ತಾರಾ? ಏನು ಮಾಡಲ್ಲ. ಅವೆಲ್ಲ ಒಳ್ಳೆ ಜನ ಅವರೇ, ಹೊಸಗಾವಿ ಜನ ಒಳ್ಳೆ ಜನ, ಒಳ್ಳೆ ಜನ.
ಒಳ್ಳೆ ಜನ, ಒಳ್ಳೆ ಜನ.
ನೋಡಿ ಸ್ನೇಹಿತರೆ, ಕೆಲವು ಕಡೆ ನಾವು ನೋಡ್ತೀವಿ, ಒಬ್ಬ ವ್ಯಕ್ತಿ ಅವನ ದೇಹ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಆಡ್ಕೊಳ್ಳೋ ಜನಗಳ ಮಧ್ಯೆ ಕೂಡ ನಮ್ಮ ಮಂಡ್ಯ ಜನ ಈ ತರ ನಮ್ಮ ಕುಮಾರಸ್ವಾಮಿಗೆ ಸಮಸ್ಯೆ ಇದ್ರು ಕೂಡ ಅವನಿಗೆ ಪ್ರೇರೇಪಣೆ ಮಾಡೋಂತ ಕೆಲಸವನ್ನ ಮಾಡ್ತಾರೆ. ಅದನ್ ಬಿಟ್ಟು ಇವನನ್ನ ಏನೋ ಆಡ್ಕೊಳ್ಳೋದು, ಹೀಯಾಳ್ಸೋಂತ ಕೆಲಸವನ್ನ ಮಾಡಲ್ಲ. ಯಾವತ್ತೂ ಮಾಡಿಲ್ಲ ಅಲ್ವಾ ಕುಮಾರಸ್ವಾಮಿ?
ಇಲ್ಲ ಇಲ್ಲ ಇಲ್ಲ.
ಇವೇ ನಮ್ ಸ್ಕೂಲಲ್ಲಿ ಇದ್ದಾಗ್ಲೂ ಕೂಡ ಅಷ್ಟೇ, ನಮ್ಮನ್ನ ಯಾವ ತರ ನೋಡ್ಕೊಳ್ತಿದ್ರು ನಮ್ ಟೀಚರ್ಸ್ಗಳು, ಕುಮಾರಸ್ವಾಮಿನೂ ಅದೇ ತರ ಟ್ರೀಟ್ ಮಾಡ್ತಿದ್ರು. ಕುಮಾರಸ್ವಾಮಿ, ನಿನ್ಗೆ ನವೀನ ಗೊತ್ತಾ?
ಹಾಂ.
ನವೀನ ಗೊತ್ತಲ್ವೇ?
ಹಾಂ, ದರ್ಶನ ಗೊತ್ತು.
ರಕ್ಷಿ? ರಕ್ಷಿ ಗೊತ್ತು. ಆಮೇಲೆ ಇನ್ಯಾರ್ಯಾರು ಗೊತ್ತು ಸ್ಕೂಲಲ್ಲಿ?
ದರ್ಶಿ, ದಿನೇಶು ಎಲ್ಲ ಗೊತ್ತು.
ದಿನೇಶ ಗೊತ್ತು.
ಹ್ಞೂ.
ಇವನ್ ಕೃಷ್ಣಮೂರ್ತಿ, ನಂಜೇಗೌಡ, ವಿನುತಾ, ಸುಜಾತ, ರಶ್ಮಿತಾ ಎಲ್ಲರೂ ಗೊತ್ತು.
ಕಿಸುಮೂರ್ತಿನೂ ಗೊತ್ತು. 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 ಹಾಂ.
ಕಲ್ಬಡಿ ಅದಕ್ಕಲ್ಲ ನೀನು.
<laughs> Yeah, boy.
ಯಾರು ಯಾಕೆ ಜ್ಞಾಪಕಕ್ಕೆ ಬರಲ್ವ ಅವರು? ಹೋಗಿ ಮಾತಾಡ್ಸ್ಬೇಕು.
ಇಲ್ಲ ಇಲ್ಲ.
ಯಾರು ಬರಲ್ಲ.
ಹಾಂ, ನೀನು ಒಬ್ಬನೇ ಸಿಕ್ಕಿದೆ.
ಯಾರು ಒಬ್ಬನೇ ಸಿಕ್ಕಿದ್ರೆ.
अभी मजा आएगा ना भिड़ो।
ಹಾಂ.
ನಾನು ಯಾವತ್ತೇ ಹೋಗ್ಲಿ ಸ್ನೇಹಿತರೆ, ನಮ್ಮ ಹೊಸಕವಿ ಕಡೆ ಬಂದಾಗ ನಮ್ ಕುಮಾರಸ್ವಾಮಿ ಎಲ್ಲೇ ಸಿಕ್ಲಿ ಕುಮಾರಸ್ವಾಮಿಗೆ ಒಂದ್ ನಮಸ್ಕಾರ ಹೊಡ್ಬಿಟ್ಟೆ ಹೋಗೋದು.
ಹಾಂ, ಹೌದು.
ಹೌದಲ್ಲ ಕುಮಾರಸ್ವಾಮಿ? ಏನಕ್ಕೆ ಅಂದ್ರೆ ಕುಮಾರಸ್ವಾಮಿ, ನನ್ಗೆ ಇವನನ್ನ ಮಾತಾಡಿಸಿದಾಗ ಬೇರೆಯವರೆಲ್ಲ ಕೇಳ್ತಾರೆ, ಯಾರವನು, ಏನಕ್ಕೆ ಮಾತಾಡಿಸ್ತೀಯಾ, ಅವನಿಗೆ ನಿನ್ ಜ್ಞಾಪಕಕ್ಕೆ ಇರ್ತೀಯ ಅದು ಅಂತ. ನಮ್ ಕುಮಾರಸ್ವಾಮಿ ಯಾವತ್ತೂ ನಮ್ಮನ್ ಮರ್ತಿಲ್ಲ. ನಾನು ಯಾವತ್ತೇ ಬಂದ್ ಕೇಳಿದ್ರು ನಮ್ ದಿನೇಶ ಅಂತಾನೆ. ನನಗೆ ಅದಕ್ಕೆ ನಮ್ ಕುಮಾರಸ್ವಾಮಿ ಕಂಡ್ರೆ ಅಷ್ಟು ಖುಷಿ ಆಗೋದು. ಕುಮಾರಸ್ವಾಮಿ, ಈಗ ಸ್ಕೂಲಲ್ಲಿ ನಾವೆಲ್ಲ ಇರ್ತಿದ್ವಲ್ಲ, ಹೆಂಗ್ ಅನಿಸ್ತಿತ್ತು ಅವಾಗ? ಸ್ಕೂಲ್
ಮಾಮೂಲಿ ಕೂಲಿಯಲ್ಲಿ ಇದ್ದಂಗೆ ಅಷ್ಟೇ.
ಎಲ್ಲ ಅನಿಸ್ತಿತ್ತು.
ಹ್ಞೂ.
ಮಾತ್ರ ಆಟ್ಗಿಟಕ್ ಬರ್ತಿರ್ಲಿಲ್ಲ ನಮ್ ಕುಮಾರಸ್ವಾಮಿ.
ಹಾಂ.
ಈಗ ಆ ಜೀವನ ಹೆಂಗಿತ್ತು? ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಜೀವನ ಹೆಂಗಿತ್ತು?
ಜೀವನ ಹಿಂಗೆ ಇತ್ತು.
ಹಿಂಗೆ ಇತ್ತು.
ಹ್ಞೂ.
ಒಂದ್ ಸ್ವಲ್ಪ ಅಂದ್ರೆ ಜವಾಬ್ದಾರಿ ಇಲ್ಲ ಅವಾಗ.
ಹಾಂ.
ಅಪ್ಪ ಅವ್ವ ಚೆನ್ನಾಗಿದ್ರು, ನೋಡ್ಕೊತಿದ್ರು. ಸೊ ನಿನ್ಗೇನು ಸಮಸ್ಯೆ ಇರ್ತಿರ್ಲಿಲ್ಲ.
ಹಾಂ ಹಾಂ. ಇಲ್ಲ ಇಲ್ಲ.
ಈಗ ಒಂದ್ ಸ್ವಲ್ಪ ಅಪ್ಪ ಅವ್ವ ಹುಷಾರು, ಆರೋಗ್ಯ ತಪ್ಪಿರೋದ್ರಿಂದ ನಿನ್ಗೊಂದ್ ಸ್ವಲ್ಪ ಇವಾಗ ಜವಾಬ್ದಾರಿ ಬಂದದೆ.
ಹಾಂ. ಹಾಂ.
ಹೈಸ್ಕೂಲ್ಗೂ ಬರ್ತಿದ್ಯಲ್ಲ ನೀನು?
ಹಾಂ.
ಇವ್ರು ಗೊತ್ತೇ, ಇವರು HM ಸ್ವಾಮಿ ಸರ್ರು, ಅವ್ರಿಗೂ ನಮಸ್ಕಾರ ಕೊಡದೆ.
ಹಾಂ. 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 ಹಾಂ.
ನಮಸ್ಕಾರ ಸಾರ್, ನೀವು ನಮಸ್ಕಾರ ಮಾಡ್ಬಿಟ್ಟಿರಾ?
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ನಮ್ಮ ಸ್ವಾಮಿ ಪಿ ಸ್ವಾಮಿ ಸರ್ ಅಂತೇಳಿ ಅವ್ರ ಹೆಸರನ್ನ ಹೇಳ್ಬಾರ್ದು ನಾವು. ಯಾಕೆ ಅಂತಂದ್ರೆ ಮೊದಲೇ ಕುಮಾರಸ್ವಾಮಿ ಮೊದಲನೇ ದಿವಸ ಅವ್ರು ಬಂದಾಗ ಕೇಳಿದ್ರಲ್ಲ ಅವರು, ನನ್ನ ಹೆಸರೇನು ನಿಮ್ಗೆ ಗೊತ್ತಾ ಅಂತ.
<laughs> ಹಾಂ. ಹಾಂ. ಹಾಂ.
ನಾವು ಏನೊಂದು ಸ್ವಾಮಿ ಪಿ ಸ್ವಾಮಿ ಅಂತ ಅಂದ್ಬಿಟ್ಟು ಅವ್ರಿದ್ದವರು ಅಯ್ಯೋ ಕಳ್ಳನ್ ಮಕ್ಳ, ಒಬ್ಬ ಸರ್ರು ನನ್ನನ್ನೇ ಹೆಸರು ಕರಿತೀರಾ ಅಂದ್ಬಿಟ್ಟು ಇದ್ ಮಾಡ್ಕೊಂಡ್ಬಿಟ್ಟಿದ್ರು.
<laughs>
ಆದ್ರೂ ಒಂದು ಹೊಸಕವಿ ಸ್ಕೂಲಲ್ಲಿ ಹೈಯೆಸ್ಟ್ ಸ್ಕೋರ್ಸು ನಮ್ಮ ಕೃಷ್ಣಮೂರ್ತಿ ಆಗಿರ್ಬೋದು, ನಂಜೇಗೌಡ್ರಾಗಿರ್ಬೋದು, ಒಂದು 16-17 ಜನ ನಂದು ಕೂಡ ಕಟೌಟ್ರಲ್ಲಿ ಬಂದಿತ್ತು ಫೋಟೋ.
ಹಾಂ.
ಇದಕ್ಕೆ ಮುಖ್ಯ ಕಾರಣ ನಮ್ಮ ಪಿ ಸ್ವಾಮಿ ಸರ್. ಏನು ಕುಮಾರಸ್ವಾಮಿ HM.
ಹಾಂ ಹಾಂ. ಹಾಂ.
ಅದ್ ಬಿಟ್ರೆ ಎಲ್ಲಾರು HKN ಆಗಿರ್ಬೋದು, DNJ miss ಆಗಿರ್ಬೋದು, KPS ಗೊತ್ತೇ?
ಎಲ್ಲ ಇರ್ಬೋದು. ಹಾಂ ಹಾಂ. ಹಾಂ.
ಗೊತ್ತೇ ಯಾವ್ರು ಹೇಳು?
ಅದು ಇದ್ದದು ಕೊಪ್ಪ.
ಕೊಪ್ಪದವರು.
ಕೊಪ್ಪದವರು.
ಅದಾದ್ಮೇಲೆ ಇದು ಸೋಮಶೇಖರ್ ಮಾಸ್ಟ್ರು, SS ಮಾಯನಗೌಡ್ರು.
ಗೊತ್ತು. ಹ್ಞೂ, ಗೊತ್ತು.
ಯಾವ್ರು ಹೇಳು ಮಾಯನಗೌಡ್ರು?
ಅದು ಇಲ್ಲಿ ಇದು ಮನೆ ಐತೆ, ಮನೆ ಐತೆ.
ಮದ್ದಂಟಿ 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 ಮಾಯನಗೌಡ್ರು.
ಮನೆ ಐತೆ.
ಆಮೇಲೆ ಇದು ಕನ್ನಡ ತಗೋತಿದ್ರಲ್ಲ RSH, RCB, RCB.
ಹ್ಞೂ.
ಇವ್ರಕಲ್ಲ ವಿಜ್ಞಾನ ವಿಜ್ಞಾನ ತಗತಿದ್ರಲ್ಲ, ಯಾರವರು?
ಹ್ಞೂ.
Suresh Babu sir, Suresh Babu sir, RSB.
Suresh Babu
ಅದಾದ್ಮೇಲೆ DNJ madam, ಆಮೇಲೆ PT maestro, ಬೋರೇಗೌಡರು, ಬೋರೇಗೌಡರು, ಆಮೇಲೆ ಶಾರದಮ್ಮ ಮಿಸ್ಸು, ಸುಗಂಧಿನಿ ಮೇಡಮು, ಆಮೇಲೆ ನಟರಾಜ್ ಮಾಸ್ಟ್ರು, HNL, ಆಮೇಲೆ ಇನ್ನು ಯಾರೋ ಇದ್ರಲ್ಲ, ನಾರಾಯಣ್ ಮಾಸ್ಟ್ರು, ಆಮೇಲೆ ನಮ್ಮ ಬೆಕ್ಕಳೆಯಿಂದ ಒಬ್ರು ಮಾಸ್ಟರ್ ಬರ್ತಾ ಇದ್ರಲ್ಲ, ಲಿಂಗೇಗೌಡ್ರು.
DNJ. ಹ್ಞೂ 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 ಹ್ಞೂ. ಹೌದು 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 ಹೌದು. ಹಾಂ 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 ಹಾಂ. ಲಿಂಗೇಗೌಡರು,
ಇಷ್ಟೆಲ್ಲ ಚಿಕ್ಕೇಗೌಡ್ರು ಇರ್ಬೇಕಲ್ಲ, ಲಿಂಗೇಗೌಡ್ರಲ್ಲ, ಚಿಕ್ಕೇಗೌಡ್ರು, ಚಿಕ್ಕೇಗೌಡ್ರು.
ಚಿಕ್ಕಗೌಡ ಚಿಕ್ಕಗೌಡ ಚಿಕ್ಕಗೌಡರು.
ಇನ್ನ ಎಷ್ಟೊಂದ್ ಜನ ನಮ್ಗೆ ವಿದ್ಯೆ ಕಲಿಸ್ತಂತವ್ರು. ಇವತ್ತು ನಾವ್ ಹಿಂಗ್ ಕೂತ್ಕೊಂಡ್ ಮಾತಾಡ್ತಾ ಇದೀವಿ. ನಮ್ ಕುಮಾರಸ್ವಾಮಿಗೆ ಒಂದ್ ಸ್ವಲ್ಪ ಬುದ್ಧಿ ಬಂದದೆ ಅಥವಾ ಹೇಳ್ಕೊಟ್ಟವ್ರೆ ಜ್ಞಾನ, ಅವ್ನ ಹೆಸರು ಬರೆಯಕ್ ಬರ್ತದೆ ಅಂತಂದ್ರೆ ಇಷ್ಟು ಮಾಸ್ಟರ್ ಮೇಡಮ್ಗಳು ಕಾರಣ. ಪ್ರತಿಯೊಬ್ಬ ಗುರುಗಳಿಗೂ ನಮ್ ಕಡೆಯಿಂದ ನಿಮ್ಮ ಪಾದಗಳಿಗೆ ನಮಸ್ಕಾರ. ಕುಮಾರಸ್ವಾಮಿ, ಹಿಂಗೆ ಕುರಿ ಮೇಯ್ಸಕ್ ಬರ್ತಿದ್ದೀರಲ್ಲ, ಒಂದ್ ದಿವಸಕ್ಕೆ ಎಷ್ಟು ಓಡಾಡಿರಿ?
ನಮ್ಮ ಮನೇಲಿ ಎಲ್ಲ.
ಎಷ್ಟ್ ಇಲ್ಲೆಲ್ಲ ಎಷ್ಟ್ ಕಿಲೋಮೀಟರ್ ಅದದು?
ಹ್ಞೂ
ಒಂದ್ 3-4 ಕಿಲೋಮೀಟರ್ ಆದದೆ ಓಡಾಡೋದು.
ಹಾಂ ಹಾಂ
ಅಲ್ಲಿಂದ ನಿಮ್ ಊರಿಂದ ದೊಡ್ಡಕಾವಲೆ ತನಕ ಬರೋದಕ್ಕೆ 1-1.5 ಕಿಲೋಮೀಟರ್ ಆಯ್ತದೆ.
ಹಾಂ ಹಾಂ
ಇನ್ನು ಇಲ್ಲೆಲ್ಲ ತಿರ್ಕೊಂಡು ತಿರ್ಗಿ ವಾಪಸ್ ಹೋಗೋಷ್ಟ್ರಿಗೆ ಒಂದ್ 3-4 ಕಿಲೋಮೀಟರ್.
ಹಾಂ ಹಾಂ
ಸೊ ಅದಕ್ಕೆ ನಮ್ಮ ಕುಮಾರಸ್ವಾಮಿ ಅವರು ಇನ್ನೂ ಆರೋಗ್ಯವಾಗವ್ರೆ, ಯಾವ ಸಮಸ್ಯೆ ಏನಿಲ್ಲ. ಈ ಒಂದು ದೇಹದ ಸಮಸ್ಯೆ ಬಿಟ್ಟು ಆರೋಗ್ಯದಲ್ಲಂತೂ ನಮ್ಮ ಕುಮಾರಸ್ವಾಮಿಗೆ ಯಾವುದೇ ರೀತಿ ತೊಂದರೆ ಇಲ್ಲ.
ಹಾಂ ಹಾಂ ಹಾಂ, ಸತ್ಯ.
ಏನ್ರಿ ಕುಮಾರಸ್ವಾಮಿ, ಸತ್ಯದ ಸುಳ್ಳು? ಸತ್ಯ ಅಲ್ಲ ಕುಮಾರಸ್ವಾಮಿ, ಇಷ್ಟೊಂದು ಬಿಸ್ಲದಲ್ಲ, ಈ ಬಿಸ್ಲಲ್ಲಿ ಡೈಲಿ ಮಳೆ ಬಿಸ್ಲು ಅಂದಂಗೆ ನೀನು ಕುರಿ ಮೇಯಿಸ್ತಿದ್ಯಲ್ವೇ?
ಹ್ಞೂ.
ಏನು ಅದೇ ಅದೇನೇನು ಮೈ ಗಂಟಲ್ವೇ ನಿನ್ಗೆ? ಬಿಸಿಲು, ಚಳಿ, ಮಳೆ, ಗಾಳಿ?
ಮಾಮೂಲಿ ತತ್ತಿ ಕಟ್ವಿ.
ಛತ್ರಿ ಹಿಡ್ಕತ್ತಿದಿ.
ಹಾಂ ಹಾಂ ಹಾಂ
ಛತ್ರಿ ಹಿಡ್ಕೊಂಡು ಏನ್ ತೊಂದರೆ ಆಗಲ್ಲ, ನಡೀತದೆ. ಈಗ ಕುಮಾರಸ್ವಾಮಿ ನಾನ್ ಕೇಳೋದು, ಈಗ ಎಷ್ಟೊಂದ್ ಜನ ನೀನ್ ನೋಡಿರ್ತಿದಿ ಅಂಗವಿಕಲರು ಅದು ಇದು, ಮತ್ತೆ ಇವಾಗ ಚೆನ್ನಾಗೇ ಇರ್ತಾರೆ, ಕೈ ಕಾಲೆಲ್ಲ ಚೆನ್ನಾಗೇ ಇರ್ತವೆ.
ಹ್ಞೂ.
ಈಗ ರೋಡಲ್ಲಿ ಭಿಕ್ಷೆ ಬೇಡೋದು ಅದೆಲ್ಲ ಮಾಡ್ತಿರ್ತಾರೆ. ಅಂದ್ರೆ ಈಗ ಭಿಕ್ಷೆ ಬೇಡೋರ್ನ ನಾವು ಆಡ್ಕತಾ ಇಲ್ಲ ಇಲ್ಲಿ, ಆದ್ರೂ ಮೈಲಿ ದುಡಿಯೋ ಶಕ್ತಿ ಇದ್ರು ಕೂಡ ಅವರು ಅದು ಇದು ಮಾಡ್ಕೊಂಡು ನಿಂತ್ಕೊತಾರೆ.
ಹೌದು.
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಟ್ಟಿ?
ಬಿಸಿಲು ಬರೋದ್ರಿಂದ ಏನೂ ಇಲ್ಲ, ಏನು ಸಿಗೋದಿಲ್ಲ.
ಹಾ, ಏನು ಸಿಗಲ್ಲ, ದುಡಿಬೇಕು, ತಿನ್ಬೇಕು,
ದುಡ್ಡು ದುಡಿಬೇಕು, ತಿನ್ನಬೇಕು ತಿನ್ನಬೇಕು.
ತಿನ್ಬೇಕು. ಹಾ ಹಾ, ಅದು ಕುರಿಯೇ ಮೇಯಿಸ್ತೀಯೋ ಆಡ್ ಮೇಯಿಸ್ತೀಯೋ ಏನ್ ಮಾಡ್ತೀಯೋ, ದುಡಿಯಕ್ ಶಕ್ತಿ ಇದೆ ಅಂದ್ಮೇಲೆ ದುಡಿಬೇಕು, ತಿನ್ಬೇಕು.
ಹಾಂ, ದುಡಿಯೋಕ್ಕೆ
ಸ್ನೇಹಿತರೆ, ಇವಾಗ ನಾವು ಕುರಿ ಮೇಯ್ಸ ಕುಮಾರ ಕುರಿ ಮೇಯ್ಸದ ಹತ್ರ ಬಂದಿದೀವಿ. ಕುಮಾರ ಏನೋ ಪಂತ ಕಟ್ಟಿದಾನಂತೆ ನಮ್ ಗೌಡ್ರು ಹೇಳ್ತಾವ್ರೆ, ಬನ್ನಿ ಆ ಪಂತ ಏನು ಅಂತ ಕೇಳ್ಕೊಂಬರೋಣ. ಹೇಳಿ ಗೌಡ್ರೆ, ಏನ್ ಪಂತ ಕಟ್ಟಿದಾನೋ ನಮ್ ಕುಮಾರಸ್ವಾಮಿ?
ಅವನು ನಾನು ಸಂಜೆಗೆ ಬೇಕ್ರಿ ಹತ್ರ ಬಂದು 5 ಲೀಟ್ರು ಪುರಿ, 5 ಲೀಟ್ರು ಖಾರ, 5 ಲೀಟ್ರು ನೀರು, ನಾನು ಒಬ್ಬನೇ ತಿಂತೀನಿ ಅಂತ ಪಂತ ಕಟ್ಟಿದ್ದ.
ಹಾ ಹಾ ಹಾ, ನೀರು. ಓಹೋ, ಏನ್ರಿ ಲೀಟ್ರಲ್ಲಿ?
ಅದು ಲೀಟ್ರಲ್ಲಿ ಅಳಿಬೇಕು ಖಾರನ, ಲೀಟ್ರಲ್ಲಿ ಖಾರ ಪುರಿ 5 ಲೀಟ್ರು ನೀರು ತಂದು ಮಡಗ್ಬಿಡಿ, ನಾನು ಒಂದು ಚೂರು ಇಲ್ಲಂಗೆ ತಿನ್ಕತ್ತೀನಿ ಅಂದ.
ಹಾ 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 ಹಾ, ಪೂರಿ ನೀರು ತಿನ್ಕತೀನಿ ಅಂತ.
ಅದಕ್ಕೆ ದುಡ್ಡು ಎಷ್ಟು ಕಟ್ಟಿ ಅಂದು, ಒಂದಕ್ಕೆ ಡಬಲ್ ಕಟ್ತೀನಿ ಅಂದ.
ಹಾ, ಒಂದಕ್ಕೆ ಡಬಲ್ಲು.
ಒಂದು ಚೂರು ಬಿಡಂಗಿಲ್ಲ, ಸುಮ್ಮನೆ ಎಲ್ಲ ಕೂತ್ಕೊಳ್ಳಿ ನಾನು ತಿಂತಾ ಇರ್ತೀನಿ ಅಂತ ಹೇಳಿದ್ದ.
ಹಾ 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 ಹಾ
ಅದಕ್ಕೆ ನಾವು ಆಯಿತು ಅಂತ ಅಂದು, ಬೆಳಿಗ್ಗೆ ಎದ್ದು ಬಾರಪ್ಪ ಇಲ್ಲಿ ತಿನ್ನೋಣ ಅಂತ ಕರೆದಕ್ಕೆ ಅಲ್ಲಿ ಯಾರೋ ಮಧ್ಯ ಒಬ್ರು ಇದ್ರು, ನೀನು ಬದುಕಿಯ ಸತ್ಯ ಹೋಯ್ತಿದ್ದಿ ಅಂತ ಅವ್ರು ಅಂದರು.
ಹಾ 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 ಹಾ
ಕೊಡ್ತೀನಿ ರೆಡಿ ಸಾಮಾನು, ಕೊಡಲ್ಲ ಅಂತ ಅಂದರು. ಆವಾಗ ಇವನು ಹೇಳ್ದೆ ಕೇಳದೆ ಹೊಂಟುಬಿಟ್ಟ ಮನೆ ಕುಮಾರಸ್ವಾಮಿ.
ಮೈಲ್ದೆ ಕೇಳಿ ಹೊಂಟ್ಬಿಟ್ಟ ನಮ್ಮ ಕುಮಾರಸ್ವಾಮಿ. ಹಾ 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 ಹಾ
ಆಮೇಲೆ ಹೋಗ್ಲಿ ಅದು ಬಿಡು ಅಂದ್ಬಿಟ್ಟು ಸುಮ್ಮನಿದ್ದು.
ಹಾ
ಐದು ಪ್ಲೇಟು ಪಾನಿಪುರಿ ತಿಂತೀನಿ ಅಂದ,
ಹಾ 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 ಐದು ಪ್ಲೇಟ್ ಒಂದೇ ಒಂದೇ ಒಮ್ಮೈಕೆಯ.
ಒಂದೇ ಸರಿ ತಿನ್ಕತ್ತೀನಿ ಅಂದ.
ಹಾ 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 ಹಾ
ಆಯಿತು ಅಂತ ಪಾನಿಪುರಿ ಅಂಗಡಿ ತಕ ಹೋದ.
ಹಾ ಹಾ ಹಾ
ಆಮೇಲೆ ಏನಂದ, ಅವ್ರು ಪಾನಿಪುರಿನೇ ಇಲ್ಲ ಅಂದ್ಬಿಟ್ಟ ಅವನು.
ಅಯ್ಯಯ್ಯೋ. ಹಾ
ಆಮೇಲೆ ಅವ್ನು ಕೇಳಿದೆ ಪಾನಿಪುರಿ ಅಂಗಡಿಯವನ್ನ, ಯಾರು ಹೇಳಿದವರು ನಮ್ಮ ಹತ್ರ ಪಾನಿಪುರಿ ಇದೆ ಅಂದ.
ಹಾ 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 ಹೊಂಟೋಗ್ಬಿಟ್ಟ.
ಇವನು ಹೇಳ್ದೆ ಕೇಳ್ದೆ ಹೊಂಟದ. ಪಾನಿಪುರಿನೂ ತಿನ್ನಲಿಲ್ಲ, ಪುರಿ ಖಾರನೂ ತಿನ್ನಲಿಲ್ಲ, ನೀರು ಕುಡಿಲಿಲ್ಲ.
ಹಾ ಹಾ ಏನು ತಿನ್ಲಿಲ್ಲ, ನೀರು ಕುಡಿಲಿಲ್ಲ.
ಇನ್ನ ಅವರು ಅಂಗಡಿ ಓಪನ್ ಆಗಿ 4-5 ಪ್ಲೇಟು ಖಾಲಿ ಆಗಿಲ್ಲ.
ಹಾ ಹಾ ಹಾ
4-5 ಪ್ಲೇಟ್ ಖಾಲಿ ಆಗದೆ ಇದ್ರು ಹೋಗ್ಬಿಟ್ಟು ಮೆತ್ತಗೆ ಅಷ್ಟು ದೂರ ರೌಂಡ್ ಹಾಕ ಬಂದ್ಬಿಟ್ಟು ಪಾನಿಪುರಿ ಖಾಲಿ ಆಗೈತೆ, ಇಲ್ಲಿ ಪಾನಿಪುರಿನೇ ಇಲ್ವಂತೆ.
ಹಾ ಹಾ ಹಾ. ಓ, ನಿಮ್ ಜೊತೆ ಸುಳ್ಳು ಹೇಳ್ತಾರ ನಮ್ ಕುಮಾರಸ್ವಾಮಿ.
ಹಾಂ,
ಅಯ್ಯೋ, ಸುಳ್ಳಲ್ಲಿ ನಂಬರ್ 1.
ಒನ್
ಏನ್ರಿ ಕುಮಾರಸ್ವಾಮಿ, ಜನ ಹೇಳ್ತಾರಲ್ಲ ನಿಮ್ ಬಗ್ಗೆ, ಚಾಲೆಂಜ್ ತಪ್ಪಿಸ್ಕೊಂಡ್ಬಿಟ್ರ ನೀವು?
ಹೌದು ಹೌದು ಹೌದು.
ಏನಿಲ್ಲ, ನಮ್ ಕುಮಾರಸ್ವಾಮಿ ತಿನ್ನೋನಾಗಿದ್ರೆ.
ನಮ್ಮ ಕಾಮಿಡಿ ಕಿಲಾಡಿ ಸಾಧು ಕೋಕಿಲಂಗೆ ಅವ್ರಿಗೆ ನಮ್ಮ ಇದು
ಹಾ ಹಾ ಕಾಮಿಡಿ ಕಿಲಾಡಿ ಕಿಲಾಡಿ ನನ್ ಮಗ ಅಂದ್ರೆ ನಮ್ ಕುಮಾರಸ್ವಾಮಿ.
ಓ ನಂಬರ್ 1.
ನೀವು ನೋಡ್ದಂಗೆ ನಮ್ ಕುಮಾರಸ್ವಾಮಿ ಹೆಂಗೆ ಅಣ್ಣ? ನೀವು ನೋಡ್ದಂಗೆ ನಮ್ ಕುಮಾರಸ್ವಾಮಿ ಹೆಂಗೆ?
ಅಯ್ಯೋ, ಇವ್ರ ಬಗ್ಗೆ ನಾವು ಯಾವ್ದನ್ನೂ ಹೇಳಕ್ಕಾಗಲ್ಲ.
ಏಕೆ ಯಾಕೆ ಹೇಳಕ್ಕಾಗಲ್ಲ ಅಂತ, ಯಾಕೆ ಹೇಳಕ್ಕಾಗಲ್ಲ ಅಂತ?
ಹೇಳಲ್ವಾ?
ಹಾ,
ನೀವು ಕೆಟ್ಟೋರು ಅಂದ್ರೆ ಅವ್ನು ಕೆಟ್ಟೋನಾಗಿರ್ತಾನೆ ನಿಮ್ಗೆ ಹತ್ರ.
ಕೆಟ್ಟದಾಗಿರ್ತಾನೆ. ಬನ್ನಿ ಕುಮಾರಸ್ವಾಮಿ ಕುತ್ಕೊಳ್ಳಿ.
ನೀವು ನಾವು ಒಳ್ಳೆಯವರು ಅಂದ್ರೆ ನಾವು ಮಾತ್ರ ಒಳ್ಳೆಯನಾಗಿರ್ತಾನೆ.
ಒಳ್ಳೇದಾಗಿರ್ತಾನೆ. ಹಾ
ನೀವು ಬಾ, ಒಂದು 5 ನಿಮಿಷ ಮುಂಚೆ ಕೆಲಸ ಐತೆ ಎಲ್ಲ ಹೋಗೋಣ ಅಂತಂದ್ರೆ ಬರ್ತಾನೆ.
ಹಾ ಬರ್ತಾನೆ.
ನಾವು ಏ ಬಾರ ನಾವು ಒಂದ್ ಕಡೆ ಹೋಗೋಣ ಅಂತಂದ್ರೆ ನಿಮ್ದು ಜಾಸ್ತಿ ಖರ್ಚೈತೆ ನನ್ ಜಾಸ್ತಿ ಖರ್ಚೈತೆ ನೋಡ್ತಾನೆ.
ಹಾ ನೋಡ್ತಾನೆ. ಓ, ಅದ್ನು ತಲೆ.
ನಿಂದು 50 ರೂಪಾಯಿ ಖರ್ಚಿದ್ರೆ ನಂದು 75 ರೂಪಾಯಿ ಖರ್ಚಿದ್ರೆ ನಿನ್ ಕಡೆ ಬರಲ್ಲ, ಈ ಕಡೆ ಬರ್ತಾನೆ.
ಹಾ ಹಾ ನಿಮ್ ಕಡೆ ಬರ್ತಾನೆ. ತಾಳು ತುದಿ ಎಲ್ಲ ಲೆಕ್ಕಾಚಾರ ಮಾಡ್ತಾನೆ.
ಟೋಟಲಿ ಟೋಟಲ್.
ನಮ್ ಕುಮಾರಸ್ವಾಮಿ ಜೋಬಿಂದ ತೆಗೆಯೋದು ಇಲ್ವಾ? ಇಲ್ಲ ಕುಮಾರಸ್ವಾಮಿ ಹಂಗೆಯೋ?
ಅಯ್ಯೋ, ಅವ್ರು ತೆಗಿತಾರೆ, ಅವ್ರು ಸುಳ್ಳು ಹೇಳಲ್ಲ.
ಹಾ ಹಾ ಹಾ
ಅವ್ರ ಹತ್ರ ಇಲ್ಲ ಅಂದ್ರೂ ಅವ್ರ ಅಮ್ಮ ಆದ್ರೂ ತಕ್ಕೊಡ್ತಾರೆ.
ತಕ್ಕೊಡ್ತಾರೆ.
ಬಟ್ ಅವ್ರಿದಾರಲ್ಲ ಭಾಳ ಡೇಂಜರ್.
ಹಾ, ಇವ್ರ ಪಾರ್ಟ್ನರು ಬಾರಿ ಡೇಂಜರು. ನಮ್ ಕುಮಾರಸ್ವಾಮಿ ಪರವಾಗಿಲ್ಲ.
ಓ ಓ ಇವ್ರು ಪರವಾಗಿಲ್ಲ.
ಹಾ, ಕುಮಾರಸ್ವಾಮಿ ಅವರು ನಮ್ ಕ್ಲಾಸ್ಮೇಟು.
ಹಾ,
5ನೇ ಕ್ಲಾಸಿಂದ ನಂಗೆ ಗೊತ್ತು ಕುಮಾರಸ್ವಾಮಿ.
ಅವ್ರು ನೀವು ಐದು ಹೋದ್ರೆ ಅವರು
ಅಯ್ಯೋ, ಅವನು ನಾನು ಚಿಕ್ಕನಿಂದ ನೋಡಿದ್ದೀನಿ.
ಹಾ,
ಎಷ್ಟು ಓದಿದಾರೋ ಸೈನ್ ಮಾಡಿಸ್ರಿ ಅವ್ರ ಕೈಲಿ ನೋಡೋಣ, ಮಾಡಿಸ್ರಿ ನೋಡೋಣ.
ಮಾಡ್ತಾರೆ ಮಾಡ್ತಾರೆ, ಅವಾಗೆಲ್ಲ ಕಲಿತಾ ಇದ್ರು.
ಈಗ
ಕುಮಾರ ಬರಿತಾನೆ ರೇ, ಬರೀ ಬರೀ ಕುಮಾರಸ್ವಾಮಿ ಇರಿ ಕುಮಾರಸ್ವಾಮಿಗೆ.
ಕುಮಾರ್ ನೀವ್ಯಾಕೆ ಹಿಡಿದು ಕೈ ಬಡಿಸ್ಬರ್ರಿ ರೇ, ಹಂಗೆಲ್ಲ ಇಲ್ಲ, ನೀವು ಬರ್ನಂಗಿಲ್ಲ.
ಇಲ್ಲ ಇಲ್ಲ ನಮ್ ಸ್ನೇಹಿತರು ಅಂದ್ಮೇಲೆ ನಮ್ ಸ್ನೇಹಿತರಿಗೆ ನಾವು ಸಹಾಯ ಮಾಡ್ಲೇಬೇಕು.
ಏ ಸ್ನೇಹಿತರು ಅದೆಲ್ಲ ಅವೆಲ್ಲ ಇಲ್ಲ, ಅವೆಲ್ಲ don't worry, ಅವೆಲ್ಲ ಮಾಡಬಾರ್ದು, ಅವೆಲ್ಲ ಮಾಡಬಾರ್ದು.
ಅವೆಲ್ಲ ಮಾಡ್ಬೇಕು ನಮ್ ಕುಮಾರಸ್ವಾಮಿಗೆ.
ಹಾ
ಇರ್ಲಿ ಬಿಡಿ ಸ್ವಾಮಿ, ಅವನು ವಿದ್ಯೆಯಲ್ಲಿ ಹಿಂದುಳಿದ್ರು ಪರವಾಗಿಲ್ಲ. ಇವತ್ತು ಅವ್ರ ಅಪ್ಪ ಅವ್ವ ಮನೇಲಿ ಮನೆ ಕಂಡಿದ್ರು, ಇವತ್ತು ಬಂದು ಈ ಸಮಸ್ಯೆ ಇದ್ರು ಕೂಡ ದುಡಿತಾವನಲ್ಲ, ಅದಕ್ಕೆಲ್ಲ ನಾವು ತಟ್ಬೇಕು ಚಪ್ಪಳೆಯ.
ಓದಿ ಈಗ ದಡ್ಡ ದಡ್ಡಿ
ಕುಮಾರಸ್ವಾಮಿ, ಇಷ್ಟೊಂದು ಕಷ್ಟಪಟ್ಟು ಆ ಜೀವನನ ಸಾಗಿಸ್ತಾ ಇದ್ದೀರಿ,
ಅವ್ರ ಮಾತು
ಹೌದು ಹೌದು.
ಅದು ಖುಷಿಯಿಂದ ಸಾಗಿಸ್ತಾ ಇದ್ದೀರಿ. ನಿಮ್ಮ ನಗು ಮುಖದಲ್ಲಿ ಕಾಣ್ತಿದೆ. ಜೊತೆಗೆ ನಿಮ್ಗೇನಾದ್ರೂ ಬಹಳ ಸಂಗತಿ ಮೇಲೆ ಅಂತಂದ್ರೆ ಏನಾದ್ರು ಹೆಣ್ಣೊಂದ್ ಕಡೆ ಏನಾದ್ರು ಒಲವಿದ್ಯಾ?
ಇಲ್ಲ ಇಲ್ಲ, ಏನಿಲ್ಲ.
ಹೆಣ್ಣಿನ ಕಡೆ ಒಲವಿಲ್ಲ. ಮದುವೆ ಗಿದ್ವೆ ಆಗೋ ಪ್ಲಾನ್ ಏನಿಲ್ಲ. ಆಗ್ರಿ ಕುಮಾರಸ್ವಾಮಿ, ಏನಾದದು?
ಆಗಲ್ಲ.
ಹಾ, ಆಗಲ್ಲ. ನಿಮ್ಗೇನ್ ಹೆಣ್ಣಿನ ಮೇಲೆ ಒಲವೇ ಇಲ್ಲ. ಯಾರಾದ್ರೂ ನಿನ್ನ ನೆಚ್ಚಿ ಬರ್ತಾರಲ್ಲ, ಅವ್ರ ಜೊತೆ ಚೆನ್ನಾಗಿರ್ ಕುಮಾರಸ್ವಾಮಿ, ಓಕೆನಾ?
ಹಾಂ ಹಾಂ.
ನೆಚ್ಚಿ ಬರ್ಲಿಲ್ಲ ಅಂತಂದ್ರೆ ಪರವಾಗಿಲ್ಲ, ನೀನಂತ ಯಾರಿಂದ ಹೋಗ್ಬೇಡ.
ಇಲ್ಲ ಇಲ್ಲ.
ನಿನ್ನಿಂದ ಯಾರು ಬಂತು ಅಂತಂದ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೊ ಅಷ್ಟೇ.
ಹಾಂ ಹಾಂ ಹಾಂ.
ಅದ್ರ ಕುಮಾರಸ್ವಾಮಿ ಒಳ್ಳೇದಾಗ್ಲಿ. ಕುಮಾರಸ್ವಾಮಿ ಅವರೇ, ಇಷ್ಟೋ ಗಂಟ ನಮ್ಗೆ ಟೈಮ್ ಕೊಟ್ಟು ನಮ್ ಜೊತೆ ಮಾತಾಡಿ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳಿಗೆ ನಿಮ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ನಿಮ್ಗೆ.
ಧನ್ಯವಾದ.
ನಿಮ್ಗೆ ನಮ್ಮಿಂದ ಆದಷ್ಟು ಏನಾಗುತ್ತೋ ಆ ಒಂದು ಒಳ್ಳೆ ಕೆಲಸವನ್ನ ನಾನು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನಿಮ್ಮಿಂದ ಕೂಡ ನಿಮ್ಮ ಮನೆಗೆ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ.
ಆಯ್ತು, ಹೌದು.
ಆರೋಗ್ಯವಾಗಿ ಎಷ್ಟು ದಿನ ಇರ್ತೀರ ಅಷ್ಟು ದಿನ ಖುಷಿಯಾಗಿರಿ, ನೆಮ್ಮದಿಯಿಂದ ಖುಷಿಯಾಗಿ ಆರಾಮಾಗಿ ಕುರಿಗಿರಿ ಮೇಯಿಸ್ಕೊಂಡು ಆರಾಮಾಗಿರಿ. ಒಳ್ಳೇದಾ?
ಅಳ್ಮುಖ ಅನ್ನೋದು ಬರಬಾರ್ದು, ಅಳ್ಮುಖ ಅನ್ನೋದು ಬರಬಾರ್ದು.
ಹಾ, ಅಳುಮುಖ ಅನ್ನೋದು ಬರ್ಲೇಬಾರ್ದು.
ಆಯಿತು ಆಯಿತು.
ಒಳ್ಳೇದಾಗ್ಬೇಕು ನಿಮ್ಗೆ. ನೋಡಿದ್ರಲ್ಲ ಸ್ನೇಹಿತರೆ, ಕೇಳಿದ್ರಲ್ಲ ಸ್ನೇಹಿತರೆ, ನನ್ನ ವಿಶೇಷ ಸ್ನೇಹಿತ ಕುಮಾರನ್ ಬಗ್ಗೆ. ಅವನಲ್ಲಿ ಎಷ್ಟೇ ನ್ಯೂನ್ಯತೆ ಇದ್ರು, ಅವನ ದೇಹದಲ್ಲಿ ಎಷ್ಟೇ ನ್ಯೂನ್ಯತೆ ಇದ್ರು ಕೂಡ ಅವನ ಆತ್ಮಸ್ಥೈರ್ಯದಲ್ಲಿ ಯಾವುದೇ ರೀತಿಯ ನ್ಯೂನ್ಯತೆ ಇಲ್ಲ. ನಮ್ಗೆ ಏನೇ ಆಗಲಿ ನಾವು ಬದುಕ್ಬೇಕು ಅನ್ನೋ ಛಲ ಹಠ ಇತ್ತು ಅಂತಂದ್ರೆ ನಾವ್ ಹೆಂಗ್ ಬೇಕಾದ್ರೂ ಬದುಕ್ಬೋದು ಅನ್ನೋದಕ್ಕೆ ಮುಖ್ಯ ಉದಾಹರಣೆ ನಮ್ಮ ಕುಮಾರ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ, ಜೊತೆಗೆ ಈ ಒಂದು ವಿಡಿಯೋದಿಂದ ನಿಮ್ಗೆ ಮನರಂಜನೆ ಸಿಕ್ಕಿದಲ್ಲಿ ದಯವಿಟ್ಟು ನನ್ನ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಮೊದಲನೇದಾಗಿ ನನ್ನ ವಿಡಿಯೋವನ್ನ ನೀವು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋವನ್ನ ನೋಡಿ. ಮುಂದಿನ ವಾರಕ್ಕೆ ಕಾಯ್ತಾ ಇರಿ. ಶನಿವಾರ ಸರಿಯಾಗಿ 7 ಗಂಟೆಗೆ ಮತ್ತೊಬ್ಬ ವಿಶೇಷ ಗೆಳೆಯನ ವಿಡಿಯೋವನ್ನ, ಸಂದರ್ಶನವನ್ನ ನಿಮ್ ಮುಂದೆ ತರ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ.